ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸಮಸ್ತ ನಾಯಕರಿಗೂ ನೈಜ ನಾಯಕ ಬೇಡರ ಪಡೆ ರಾಜ್ಯಾಧ್ಯಕ್ಷ ಕರಿಯಪ್ಪ ನಾಯಕ ಮಾಡುವ ನಮಸ್ಕಾರ. ಅದೇ ರೀತಿಯಾಗಿ ಮತ್ತೊಮ್ಮೆ ಶಿರಸಾಷ್ಟಾಂಗ ನಮಸ್ಕಾರ. ಯಾಕೆ ಅಂತ ಕೇಳ್ತಾ ಇದ್ದೀರಲ್ವಾ? ಗೊತ್ತಿಲ್ಲ, ವಾಲ್ಮೀಕಿ ಸಮಾಜದಲ್ಲಿ ಈ ಥರ ಅನ್ಯಾಯ ಆಗುತ್ತೆ ಅಂತ ನನ್ನ ಜೀವನದಲ್ಲಿ, ನನ್ನ ಹಿಸ್ಟರಿಯಲ್ಲಿ ಅಂದ್ಕೊಂಡಿರಲಿಲ್ಲ. ಬಟ್ ನಡೀತಾ ಇದೆ, ಸುಮಾರು ವರ್ಷದಿಂದ ನಡ್ಕೊಂಡು ಬರ್ತಾನೆ ಇದೆ. ಆದರೂ ಸಮೇತ ಯಾರೂ ಧ್ವನಿ ಎತ್ತುತ್ತಾ ಇಲ್ಲ. ಕಾರಣ, ರಾಜಕಾರಣಿಗಳಿಗೆ ರಾಜಕೀಯ ಹುಚ್ಚು, ಹೋರಾಟಗಾರರಿಗೆ ಹೋರಾಟದ ಹುಚ್ಚು, ದುಡ್ಡು ಮಾಡುವವರಿಗೆ ದುಡ್ಡು ಮಾಡೋ ಹುಚ್ಚು, ಎಲ್ಲ ಅವರವರ ಸಮಯವನ್ನು ಅವರವರಿಗೆ ಜಾಸ್ತಿ ತಗೊಳ್ತಾ ಇದ್ದಾರೆ. ಹಾಗಾಗಿ ಸಮಾಜವನ್ನು ಬದಲಾವಣೆ ಮಾಡಲು ಸಮಯ ಸಿಗ್ತಾ ಇಲ್ಲ. ಆ ಬದಲಾವಣೆ ಮಾಡುವಂಥ ಸಮಯದಲ್ಲಿ ಬಂದಂಥ ವ್ಯಕ್ತಿಗಳಿಗೆ ಯಾರೂ ಸಹ ಯಾವ ರೀತಿಯ ಸಹಾಯನೂ ಮಾಡಲ್ಲ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಒಂದು ಸ್ಟೋರಿ ಕೊಡ್ತೀನಿ ನಿಮಗೆ. ಯಾರು ಈ ಪ್ರಸನ್ನಾನಂದ? ಪ್ರಸನ್ನಾನಂದ ನಮ್ಮ ಮಠಕ್ಕೆ ಯಾಕೆ ಬಂದ? ಆ ಪ್ರಸನ್ನಾನಂದನನ್ನು ಯಾಕೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ? ಪ್ರಶ್ನೆ ಮಾಡಿದಂಥ ವ್ಯಕ್ತಿಗಳ ಮೇಲೆ ಯಾಕೆ ಹಲ್ಲೆ ಮಾಡಿಸ್ತಾನೆ? ಇದನ್ನೆಲ್ಲ ಯಾರು ಯಾವುದಕ್ಕೋಸ್ಕರ ಯಾವ್ದಕ್ಕೋಸ್ಕರ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರ ಗುರು, ಚೋರ ಗುರು ಚಂಡಾಳ ಶಿಷ್ಯ, ನಮ್ಮ ಸಮಾಜವನ್ನು ಹಾಳು ಮಾಡಲು ಬಂದಿರತಕ್ಕಂಥ ಪ್ರಸನ್ನಾನಂದ ಸ್ವಾಮೀಜಿಯವರ ಬಗ್ಗೆ ಮಾತಾಡ್ತಾ ಇರೋದು. ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯ, ಎಲ್ಲ ವರ್ಗದ, ಎಲ್ಲ ಜಾತಿಯ ಮಠಗಳು ಚಿತ್ರದುರ್ಗದಲ್ಲಿ ಇದ್ದಾವೆ. ನಮ್ಮ ವಾಲ್ಮೀಕಿ ಮಠ ಮಾತ್ರ ರಾಜನಹಳ್ಳಿಯಲ್ಲಿದೆ. ಇದು ರಾಜನಹಳ್ಳಿಯಲ್ಲಿ ಇರ್ಲಿಕ್ಕೆ ಕಾರಣ ಸುಮಾರು ಸಂಗತಿಗಳಿದ್ದಾವೆ. ನಮ್ಮ ಜನಾಂಗದ ದೊಡ್ಡ ದೊಡ್ಡ ನಾಯಕರು ಅನ್ಸ್ಕೊಂಡಿರ್ತಕ್ಕಂಥ ತಿಪ್ಪೇಸ್ವಾಮಿ ಅವರಾಗಿರ್ಬೋದು, ಉಗ್ರಪ್ಪರಾಗಿರ್ಬೋದು, ಇನ್ನೂ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಲ್ಲಿ ಇರಲಿಕ್ಕೆ ಬಹಳ ಜನ ಸಾಥ್ ಕೊಟ್ಟಿದ್ದಾರೆ. ಬಟ್ ಮಠಾಧಿಪತಿದಲ್ಲಿ ಏನೂ ಇಲ್ಲ. ಹಿಂದೆ ಇದ್ದಂಥ ಪುಣ್ಯಾನಂದಪುರಿ ಸ್ವಾಮಿಗಳು ಶ್ರಮ ಬಹಳ ಇದೆ. ಆ ಸ್ವಾಮಿಗಳ ಬಗ್ಗೆ ನಾವು ಯಾರು ಮಾತಾಡಂಗಿಲ್ಲ ಬಿಡಿ. ಏಕೆಂದರೆ ಇವತ್ತು ನಾವು ಒಂದು ವಾಲ್ಮೀಕಿ ಜನಾಂಗದವರು ಸ್ಟ್ರಾಂಗ್ ಆಗಲಿಕ್ಕೆ ಅಥವಾ ಉಗ್ರಪ್ಪನವರು ಮೀಸಲಾತಿ ಸಮಯದಲ್ಲಿ ಹೋರಾಟ ಮಾಡಲಿಕ್ಕೆ ಪ್ರತಿ ಹಳ್ಳಿಯಲ್ಲೂ ಹೋಗಿ ನಾಯಕರ ತಾಕತ್ತು, ನಾಯಕರ ಚರಿತ್ರೆಯನ್ನು ಹೇಳಲಿಕ್ಕೆ ಬಹಳ ಅದ್ಭುತವಾದಂಥ ವ್ಯಕ್ತಿ ಹಿಂದೆ ಇದ್ದಂಥ ಮಹಾಸ್ವಾಮಿಗಳು. ಬಟ್ ಈಗಿರ್ತಕ್ಕಂಥ ಸ್ವಾಮಿಗಳ ಬಗ್ಗೆ ಸ್ವಲ್ಪ ಹೇಳ್ಬಿಡ್ತೀನಿ. ಈ ನಿನ್ನೆಲ್ಲ ಮೊನ್ನೆ ಕೊರಟಗೆರೆಯಲ್ಲಿ ಸ್ವಾಮಿಗಳು ಹೋಗಿದ್ದಾರೆ.
ಆರು ಜನ ಬಂದು ನಿಂತ್ಕೊಂಡಿದ್ದಾರೆ. ಎಂಥ ಅಸಹ್ಯವಲ್ಲ, ಎಂಥ ಅಸಹ್ಯ. ಮಠಾಧಿಪತಿ ನಿಮಗೆ ಹೇಳ್ತಾ ಇರೋದು, ಅಸಹ್ಯ ಅಲ್ವಾ? ನಿಜವಾಗಿಯೂ ನಿನಗೆ ಮಾನ ಮರ್ಯಾದೆ ನಾಚಿಕೆ ಏನಾದರೂ ಇದ್ದರೆ ಸಮಾಜಕ್ಕೆ ನಿನ್ನ ಕೊಡುಗೆ ಏನು ಅಂತ ಒಂದೇ ಒಂದು ವಿಡಿಯೋ ಮಾಡಿ ಕಳಿಸ್ಬಿಡು. ಅಲ್ಲಯ್ಯ, ಇತಿಹಾಸ ಇರತಕ್ಕಂಥ ಸಮಾಜಕ್ಕೆ ನೀನು ಯಾವುದಾದ್ರೂ ಜನಾಂಗ ಆಗಿರು, ನಾನು ನಿನ್ನ ಯಾವ ಜನಾಂಗದವನು, ನೀನು ಯಾವ ಜಾತಿಯವನು, ನಿಂದು ಏನು ಕೇಳಲ್ಲ. ಅಟ್ಲೀಸ್ಟ್ ಆ ಜನಾಂಗಕ್ಕೆ ಗುರು ಅಂತ ಅನ್ಸ್ಕೊಂಡಿದ್ಯಲ್ಲ, ಆ ಗುರುಸ್ಥಾನದಲ್ಲಿ ಕುತ್ಕೊಂಡಿರ್ತಕ್ಕಂಥ ನೀನು ಸಮಾಜಕ್ಕೆ ನಿನ್ನ ಕೊಡುಗೆ ಏನು ಅಂತ ಹೇಳು. ಮಾತೆತ್ತಿದ್ರೆ ನಾನು ಅದನ್ನು ಮಾಡ್ತೀನಿ, ನಾನು ಇದನ್ನು ಮಾಡ್ತೀನಿ, ಜಯಂತಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ, ಅಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಎಸ್.ವಿ. ರಾಮಚಂದ್ರಪ್ಪರು ಹೇಳ್ತಾರೆ. ನೀನು ಇದೊಂದು ಸತಿ ಹೊಂಡ ಸರ್ಕಲ್ಲಿಗೆ ಬಂದ್ಬಿಟ್ಟು ಮುಂದ್ ವರ್ಷದಿಂದ ಅಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತೀರ. ಅಲ್ಲಿ ನಮ್ದು ಅರ್ಧ ದಾವಣಗೆರೆ ಹಾಳಾಗೋಯ್ತು. ಇರ್ತಕ್ಕಂಥ ಲೀಡರ್ಸ್ಗಳಿಗೆ ಅವ್ರವ್ರ ಪೋಸ್ಟಿಂಗ್ಗಳು ಅವ್ರು ಉಳಿಸ್ಕೊಂಡು ಹೋದ್ರೆ ಸಾಕು. ಆರು ಜನ ವ್ಯಕ್ತಿಗಳು ನಿನಗೆ ಕೊರಟಗೆರೆಯಲ್ಲಿ ಅಷ್ಟು ಬಂದು ಮರ್ಯಾದೆ ಕೊಟ್ಟಿದ್ದಾರೆ ಅಂದರೆ ನೀ ಅರ್ಥ ಮಾಡ್ಕೋಬೇಕು. ರಾಜ್ಯದ ಮಠಾಧಿಪತಿ, ಒಂದೇ ಜನಾಂಗಕ್ಕೆ ಮಠಾಧಿಪತಿ ನೀನು. ಇದನ್ನೆಲ್ಲ ಪ್ರಶ್ನೆ ಮಾಡಬೇಕು. ನನಗೇನು ಮಠಾಧಿಪತಿ ಮೇಲೇನು ಸಿಟ್ಟು, ದ್ವೇಷ, ಅಸೂಯೆ ಏನೂ ಇಲ್ಲ. ಬಟ್ ನಾನು ಕೇಳ್ತಿರ್ತಕ್ಕಂಥದ್ದು ಶಿಕ್ಷಣ. ಹೊರಗಡೆಯಿಂದ ಬಂದಿರತಕ್ಕಂಥ ನಮ್ಮ ಸಮುದಾಯದ ಬಡವರಿಗೆ, ಸಮುದಾಯಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯ. ಸರ್ಕಾರದಿಂದ ಅನುದಾನ ಬರ್ತಾ ಇದೆ, ಏನು ಇವ್ರ ಅಪ್ಪನ ಮನೆಯಿಂದ ಏನು ತಂದು ಕೊಡಲ್ಲ ನನಗೆ ಮಠಾಧಿಪತಿ. ಮಠಾಧಿಪತಿ ಅಂದರೆ ಹೇಗಿರಬೇಕು ಅಂತ ಧ್ಯಾನವಾಗಿರಬೇಕು. ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಧ್ವನಿ ಎತ್ತಿದಾಗ ಆ ವಿಚಾರ ಕಂಪ್ಲೀಟ್ ಆಗೋವರೆಗೂ ಆ ವಿಚಾರ ಬಿಟ್ಟು ಬೇರೆ ವಿಚಾರದ ಕಡೆಗೆ ಹೋಗಬಾರ್ದು. ಪ್ರವಚನ ಹೇಳಕ್ ಬರೋದಿಲ್ಲ ಈ ಮಠಾಧಿಪತಿಗೆ. ಕರೆಕ್ಟಾಗಿ ಕೇಳಿಸ್ರಿ ನೋಡೋಣ ಅವ್ರನ್ನ. ಮಠಾಧಿಪತಿ ಬಗ್ಗೆ ಮಾತಾಡಿದ ತಕ್ಷಣವೇ ಕರಿಯಪ್ಪ ರಾಂಗ್ ಆಗಿದ್ದಾನೆ, ಕರಿಯಪ್ಪ ಸರಿ ಇಲ್ಲ, ಕರಿಯಪ್ಪ ದುಡ್ಡಿಸ್ಕೊಂಡಿದ್ದಾನೆ, ಕರಿಯಪ್ಪ ಜೋರ ಮಾತಾಡಿದ್ರು ಸಮೇತ ಆ ಥರ ಹೇಳ್ತೀರ, ಸುಮ್ಮನಿದ್ರು ಅಂತೀರ. ಹೇಳಿ, ನಾವು ಯಾವ ರೀತಿ ಇರಬೇಕು ಅಂತೆಲ್ಲ ಹೇಳಿ. ಸಮಾಜದ ಬಗ್ಗೆ ಧ್ವನಿನೇ ಎತ್ತೋದು ಬೇಡ ಅಂತ ಹೇಳಿದ್ರೆ ಎತ್ತದೇ ಇಲ್ಲ. ಸಮಾಜದ ಬಗ್ಗೆ ಯಾಕೆ ಧ್ವನಿ ಎತ್ತೋದು ಈಗ ಇತ್ತೀಚೆ ನಿಲ್ಸಿದ್ದೀನಿ ಅಂತ ಹೇಳಿದ್ರೆ, ಯಾರೂ ಸಹ ನನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕಾರಣ ಏನಪ್ಪ ಅಂತ ಹೇಳಿ ಮಾತಾಡ್ತಾರೆ ಬಿಡಿ, ಫುಲ್ ಬಿಲ್ಡಪ್, ಏ ನಾನಿದ್ದೀನಿ ನಾನಿದ್ದೀನಿ ನಾನಿದ್ದೀನಿ. ಎಲ್ಲಿದ್ದೀರಾ ಸ್ವಾಮಿ ನೀವೆಲ್ಲ? ಹೆಸರು ನೋಡಿದ್ರೆ ದೊಡ್ಡ ದೊಡ್ಡ ಹೆಸರುಗಳಿದ್ದಾವೆ. ಸರ್ಕಾರಿ ಸೇವೆ ಮಾಡ್ಕೊಂಡ್ಬಂದು ವಾಲ್ಮೀಕಿ ಪ್ರಶಸ್ತಿ ತಗೊಂಡು ಮಾತಾಡಿದ್ರು ಸುಮ್ಮನಿರ್ತೀರ. ನಾನು ಹೇಳೋದು ನಿಜವಾಗಿಯೂ ಸಮಾಜ ಸೇವೆ ಮಾಡುವಂಥ ಹೋರಾಟಗಾರರಿಗೆ, ನಿಜವಾದ ಪ್ರಾಮಾಣಿಕತೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ವಾಲ್ಮೀಕಿ ಪ್ರಶಸ್ತಿ ಕೊಡಿ. ನನಗೂ ಮೊನ್ನೆ ಇಲ್ಲಿ ರೀಸೆಂಟಾಗಿ ಕೊಡ್ತೀನಿ ಅಂತ ಹೇಳಿದರು. ನಾನು ಅದಕ್ಕಂದೆ, ನಾನಿನ್ನು ಈಗ ಬೆಳೀತಿರೋ ಮೊಳಕೆ, ಮೊದಲು ನಮಗಿಂತ ಸೀನಿಯರ್ಸ್ಗಳಿಗೆ ಕೊಡಿ, ಲಾಸ್ಟಿಗೆ ನೋಡೋಣ. ಅಂದರೆ ನಾನಿಲ್ಲಿ ದೊಡ್ಡಸ್ತಿಗೆ ಹೇಳ್ತಾ ಇಲ್ಲ, ನನಗೆ ಸಂಘಟನೆ ನನ್ನೆಲ್ಲ ನನಗೆ ಸಿಕ್ಬಿಟ್ಟಿದೆ ಸ್ವಾಮಿ. ನನಗೆ ಆ ದೇವರು ನನಗೆ ಅದೇನೋ ಗೊತ್ತಿಲ್ಲ, ನನಗೆ 20 ವರ್ಷ ಇತ್ತು. 20 ವರ್ಷದಿಂದಲೇ ನನಗೆ ಸನ್ಮಾನಗಳ ಸ್ಟಾರ್ಟ್ ಆಗಿಬಿಟ್ವು. 30ನೇ ವಯಸ್ಸಿಂದ ಅವಮಾನಗಳು ಸ್ಟಾರ್ಟ್ ಆದವು. 40ನೇ ವಯಸ್ಸಿನಿಂದ ಅನುಮಾನಗಳು ಸ್ಟಾರ್ಟ್ ಆಗ್ಬಿಟ್ಟಿದ್ದಾವೆ. ಹಾಂ, ಆಗಲಿ, ಬಟ್ ನಾನು 20ನೇ ವಯಸ್ಸಿನಾಗ ಯಾವ ರೀತಿ ಹೋರಾಟ ಮಾಡ್ತಾ ಇದ್ನೋ ಈಗಲೂ ಸಹ ನಾನು ಅದೇ ಉತ್ಸಾಹದಿಂದ ಹೋರಾಟ ಮಾಡ್ತೀನಿ. ಯಾಕೆಂದರೆ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕೆಲಸ ಮಾಡೋನಲ್ಲ, ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನೋ ರೀತಿಯಿಂದ ಕೆಲಸ ಮಾಡೋನು. ನನ್ನ ಮಾತುಗಳಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ಬಟ್ ಒಂದಂತೂ ಸತ್ಯ, ಆದಷ್ಟು ಬೇಗ ಒಂದು ದಿನಾಂಕವನ್ನು ನಿಗದಿ ಮಾಡ್ತೀವಿ. ಅದಕ್ಕಾದರೂ ಕೆಳಗಡೆ ನಂಬರಿಗೆ ಫೋನ್ ಮಾಡಿ, ಕರೆ ಮಾಡಿ, ಸಾಥ್ ಕೊಡುವಂಥ ಕೆಲಸನಾದರೂ ಮಾಡಿ. ನೀವು ರಾಜಕೀಯನಾದರೂ ಮಾಡ್ಕೊಳ್ರಿ, ನೀವು ಸಂಘಟನೆನಾರ ಮಾಡ್ಕೊಳ್ಳಿ, ನೀವು ಇನ್ನೊಂಥರ ಮಾಡ್ಕೊಳ್ರಿ, ಇಲ್ಲ ಅವನಿಗಾರ ಬಕೆಟ್ ಕೊಡಿ, ಏನೋ ಒಂದು ಮಾಡ್ಕೊಳ್ರಿ. ಸಮಾಜಕ್ಕೆ ಒಳ್ಳೇದು ಮಾಡ್ತಾ ಇದ್ದೀನಿ ಅಷ್ಟು ಸೇರಿ. ನಂದೊಂದೇ ಸಂಘಟನೆ ಅಲ್ಲ, ಇನ್ನೊಬ್ರದ್ದು ಇನ್ನೊಂದೇ ಸಂಘಟನೆ ಅಲ್ಲ. ಯಾರು ಸಮಾಜಕ್ಕೋಸ್ಕರ ಮಾಡಬೇಕು ಅಂತ ಇದ್ದಾರೋ ಅವರಷ್ಟು ಒಂದು ಕಡೆ ಸೇರಿಕೊಂಡು ಒಂದು ದಿನಾಂಕವನ್ನು ನಿಗದಿ ಮಾಡ್ತಾ ಇದ್ದೀವಿ. ನಿಮಗೂ ಸಹ ಇಂಟ್ರೆಸ್ಟ್ ಇದ್ದರೆ ಕೆಳಗಿನ ನಂಬರಿಗೆ ಕಾಲ್ ಮಾಡಿ. ರಾಜ್ಯದ ತುಂಬ ಬರೀ ನೀವು ಫೇಸ್ಬುಕ್ಕು, ವಾಟ್ಸಪ್ಪು, ಟ್ವಿಟ್ಟರು, ಯೂಟ್ಯೂಬು ಹೀರೋಗಳಾಗೋಕೆ ಹೋಗ್ಬೇಡಿ. ನಿಜವಾಗಿಯೂ ನಿಮ್ಮ ಸಿದ್ಧಾಂತ ಒಳ್ಳೇದೇ, ಜನಗಳು ತಿಳಿಸ್ಬೇಕು ಅಂತ ತಿಳಿಸ್ತಾ ಇದ್ದೀರಾ. ಆದರೆ ನಾನು ನಿಮಗೆ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ನುಡಿದಂತೆ ನಡೆ, ಈ ಜನ್ಮವೇ ಕಡೆ. ಫೋನ್ ಮಾಡಿ ಬರ್ತೀನಿ ಅಂತಂದರು ಬನ್ನಿ, ಏನಾದ್ರು ಸಮಸ್ಯೆ ಇದ್ದರೆ ಹೇಳ್ಕೊಳ್ಳಿ, ಮತ್ತು ಸುಮ್ಮನೆ ಇದೇ ರೀತಿಯಾಗಿ ನೀವು ಬೇರೆ ಬೇರೆ ಥರ ಮಾತಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಈ ವಿಡಿಯೋ ನೋಡಿದಂಥವ್ರು ಶೇರ್ ಮಾಡಿ, ಕೆಳಗಡೆ ಕಾಮೆಂಟ್ ಮಾಡಿ. ಇನ್ನೂ ಏನಾದರೂ ಸಮುದಾಯದ ಬಗ್ಗೆ ನಿಮ್ಗೆ ಡೌಟ್ ಇದ್ದರೆ ನಮ್ಮನ್ನು ಕೇಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ಜೈ ವಾಲ್ಮೀಕಿ.